ತುಂಬಾನೇ ಮಾತಾಡಿದ್ರು ಪ್ರೊಡ್ಯೂಸರ್. ಆ ಸೆಟ್ ಬಗ್ಗೆ ಏನಾದ್ರು ಹೇಳೋದಾದ್ರೆ ಸರ್?
ಸೆಟ್ಟು ಮನೆ ಅಂದರೆ ಸಿನಿಮಾದಲ್ಲಿ ಆ್ಯಕ್ಚುಲಿ ಒಂದು 60% ಸಿನಿಮಾ ನಾವು ಸೆಟ್ಟಲ್ಲೇ ಶೂಟ್, ಸೆಟ್ಗಳಲ್ಲಿ ಮಲ್ಟಿಪಲ್ ಸೆಟ್ಸಲ್ಲಿ ಶೂಟ್ ಮಾಡಿದ್ದೀವಿ. ಕಾರಣ ಇದು ಅದೇ ನೈಜ ಘಟನೆಗಳನ್ನು ಬೇಸ್ ಮಾಡಿರೋದ್ರಿಂದ ಕೆಲವೊಂದಷ್ಟನ್ನು ರೀಕ್ರಿಯೇಟ್ ಮಾಡಬೇಕಾಯಿತು. ಆ ರೀಕ್ರಿಯೇಟ್ ಮಾಡಿರೋದು ತುಂಬ ಲೈವ್ ಲೊಕೇಶನ್ ಅನ್ನೋ ರೀತಿಯೇ ಕಟ್ಕೊಟ್ಟಿದ್ದಾರೆ ನಮ್ಮ ಪ್ರತಾಪ್ ಮೆಂಡನ್, ಅದ್ಭುತವಾದ ಆರ್ಟ್ ಡೈರೆಕ್ಟ್ರು. ಸೊ ಮೊನ್ನೆ ಚರ್ಚೆ ಆಗಿದ್ದು ಒಂದು ಮನೆಯ ಸೆಟ್ಟು. ಆ್ಯಕ್ಚುಲಿ ಮನೆಯ ಸೆಟ್ಟು ಅಷ್ಟು ವಿಶೇಷವಾಗಿದೆ. ಅದು ಆ್ಯಕ್ಚುಲಿ ಒಂದು ಕ್ಯಾರೆಕ್ಟರ್ ಅನ್ಬೋದು ಈ ಸಿನಿಮಾದಲ್ಲಿ. ಸೊ ಅಷ್ಟು ಅಂತ ಅಂದರೆ ಮರಳ ಮೇಲೆ ಆ ಡುಪ್ಲೆಕ್ಸ್ ಮನೆ ಕಟ್ಟೋದು ತಮಾಷೆ ವಿಷಯ ಅಲ್ಲ. ಅದನ್ನು ತುಂಬ ಎಫರ್ಟ್ ಹಾಕಿ ಒಂದು 2 ತಿಂಗಳು ಸೆಟ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಟೈಮ್ ಹಿಡಿದಿದೆ. ಒಂದ್ಸಲಿ ಕಟ್ಟಿದ್ದ ಸ್ಟ್ರಕ್ಚರ್ ಉದುರು ಹೋಗಿ ಮತ್ತೆ ಇನ್ನೊಂದ್ಸಲಿ ಎರಡನೇ ಸಲ ಸೆಟ್ ಹಾಕಿ ಆ್ಯಂಡ್ ಶೂಟ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ರಿಸ್ಕ್ ಇತ್ತು, ತುಂಬ ವಿಂಡ್ ಇತ್ತು. ಆ್ಯಂಡ್ ಸಿನಿಮಾದ ಫ್ರಂಟ್ ಪಾರ್ಟ್ ಪೂರ್ತಿ ಗ್ಲಾಸು ಮನೆ, ಗಾಜಿನ ಮನೆ ಥರ ಇರುತ್ತೆ. ಸೊ ಆ ಗಾಳಿ ಹೊಡೆತಕ್ಕೆ ಗಾಜು ಪಟ ಪಟ ಅಂತ ಹೊಡೆದು ಉದುರಿ ಎಲ್ಲ ಆಗೋಗಿತ್ತು. ಮತ್ತು ಅದನ್ನು ಅಷ್ಟೇ ಚೆನ್ನಾಗಿ ಪ್ಯಾಚ್ ಮಾಡಿ ಇನ್ನೂ ಸಾಲಿಡಾಗಿ ಅದನ್ನು ಕನ್ಸ್ಟ್ರಕ್ಟ್ ಮಾಡಿ ನಮಗೆ ಶೂಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ್ಯಂಡ್ ತುಂಬಾ ತುಂಬಾ ಸ್ಪೆಷಲ್. ನನಗೆ ಆ ಸೆಟ್ ನೋಡಿ ಇದನ್ನು ಉಳಿಸ್ಕೊಂಬೋಣ, ಹಿಂಗೆ ಉಳಿಸ್ಕೊಬೋದಾ, ಪರ್ಮಿಷನ್ ಸಿಗುತ್ತಾ, ನಾನೇ ತೊಗೊಂಬಿಡ್ತೀನಿ ಅನ್ನೋ ಅಷ್ಟು ಆಸೆ ಆಗಿತ್ತು. ಅಷ್ಟು ಚೆನ್ನಾಗಿದೆ. ಅದನ್ನ ಸಿನಿಮಾದಲ್ಲಿ ನೋಡೇ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಆ ಥರ ಸೆಟ್ಗಳು ಏನೋ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾ ಸಿನಿಮಾದಲ್ಲಿ?
ಅದೇ ಹೇಳಿದ್ನಲ್ಲ, ಸಿನಿಮಾದ ಒಂದು 50-60% ನಾವು ಶೂಟ್ ಮಾಡಿರೋ ಸೆಟ್ಗಳಲ್ಲೇ. ಸೊ ಕೆಲವೊಂದಷ್ಟು ಸೆಟ್ಗಳು ನಿಮಗೆ ಸೆಟ್ಟು ಅಂತಲೇ ಅನಿಸಲ್ಲ, ನಿಮ್ಗೆ ಗೊತ್ತೇ ಆಗಲ್ಲ, ಅಷ್ಟು ರಿಯಲಿಸ್ಟಿಕ್ ಆಗಿದೆ. ನಾನು ತುಂಬ ಕಡೆ ಹೇಳಿದ್ದೆ, ಈ ಸಿನಿಮಾ ಬರೋ ತನಕ ಈ ನಮ್ಮ ಆರ್ಟ್ ಡೈರೆಕ್ಟರ್ ಪ್ರತಾಪ್ ಮೆಂಡನ್ನು, ನಮ್ಮ DOP ಅಶ್ವಿನ್ನು, ನಮ್ಮ ಡೈರೆಕ್ಟರ್ ಮೇಯ್ನ್ಲಿ ಚೇತನ್ ಕೇಶವ್, ಇವರೆಲ್ಲ ಹೊಸ ಹೆಸರುಗಳು ಅಥವಾ ಅಷ್ಟು ಅಪರಿಚಿತ ಹೆಸರುಗಳು. ಈ ಸಿನಿಮಾ ರಿಲೀಸ್ ಆದಮೇಲೆ ನೋಡಿ ನೀವು ಅವರ ಕೆಲಸ ಎಷ್ಟು ಎದ್ದು ಕಾಣುತ್ತೆ, ಮಾತಾಡುತ್ತೆ ಅಂತ. ಅವರು ನಮ್ಮ ಚಿತ್ರರಂಗದ ನಾಳೆನ ಆಸ್ತಿಯವರು.
ಸರ್, 14th ಈ ಪ್ರಶ್ನೆ ನೀವು ಆನ್ಸರ್ ಕೊಡ್ತೀರಾ ಎಲ್ಲ ಗೊತ್ತಿಲ್ಲ, ಕೇಳ್ತೀನಿ. 14th ಎರಡು ಸಿನಿಮಾ, daali ಮತ್ತು ಚಿಟ್ಟೆ, ಥಿಯೇಟ್ರಲ್ಲಿ ಒಂದೇ ಸರಿ ಮುಖಾಮುಖಿ ಆಗ್ತಾ ಇದ್ದೀರಾ. ಆಸ್ ಅ ಫ್ರೆಂಡ್ ಆಗಿ ನೋಡ್ತೀರಾ ಇಲ್ಲ ಸಿನಿಮಾ ಕೆರಿಯರ್ ಆಗಿ?
ಸಿನಿಮಾ ಅನ್ನೋದು ಇಬ್ರಿಗೂ ಕರಿಯರೇ. ಸೊ ಖಂಡಿತವಾಗ್ಲೂ ನಮ್ಮ ಸಿನಿಮಾ ಚೆನ್ನಾಗಾಗಬೇಕು, ನಮ್ಮ ಸಿನಿಮಾ ಜನ ನೋಡಬೇಕು ಅಂತ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ. ಎಲ್ಲರೂ ಅದೇ ಹೋಪಲ್ಲಿ ಸಿನಿಮಾ ರಿಲೀಸ್ ಮಾಡೋದು. ಆದರೆ ಕರಿಯರ್ ಪ್ರೊಫೆಷನ್ ಅನ್ನೋದು ಒಂದು ಸೈಡ್ ಆದರೆ, ಫ್ರೆಂಡ್ ಅನ್ನೋದು ಇನ್ನೊಂದು ಆ್ಯಂಗಲ್ ಬದುಕಿಗೆ. ಸೊ ನನ್ನ ಒಳ್ಳೆ ಗೆಳೆಯ ಅವನು, ಅವನಿಗೆ ಯಾವಾಗಲೂ ಒಳ್ಳೆಯದನ್ನೇ ಕೋರ್ತೀನಿ ನಾನು. ಆ್ಯಂಡ್ ಕೋಟಿ ಸಿನಿಮಾ ತುಂಬ ಚೆನ್ನಾಗಿ ಆಗಬೇಕು ಅನ್ನೋದು ನನ್ನ ಆಸೆ ಕೂಡ. ಆ್ಯಂಡ್ ಏನಂದರೆ ಎರಡು ಸಿನಿಮಾ
ಹಾಗೆ ಲವ್, ಹಾಗೆ ಲವ್ಲಿ.
ಲವ್ಲಿ, ಅದನ್ನು ಇಷ್ಟೊತ್ತಿಂದ ಅದೇ ಮಾತಾಡ್ತಿದ್ನಲ್ಲ, ಹಾಗಾಗಿ ಲವ್ಲಿ ಫಸ್ಟ್ ನೋಡಿ ನಂತರ ಕೋಟಿ ನೋಡಲಿ, ಅಥವಾ ಕೋಟಿನ ಫಸ್ಟ್ ನೋಡಿ ಲವ್ಲಿನ ಫಸ್ಟ್ ನೋಡ್ಬೋದು. ಆ್ಯಂಡ್ ಇದು ಜನರ ಆಯ್ಕೆ. ಆ್ಯಂಡ್ ಸಿನಿಮಾಗಳೇ ಇಲ್ಲ, ಸಿನಿಮಾಗಳು ಬರ್ತಿಲ್ಲ, ಕನ್ನಡ ಸಿನಿಮಾಗಳು ಅಂತ ಕಂಪ್ಲೇಂಟ್ ಮಾಡ್ತಿದ್ದ ದಿನಗಳಿಂದ ಈಗ ಒಟ್ಟಿಗೆ ಒಂದಷ್ಟು ಒಳ್ಳೆ ಸಿನಿಮಾಗಳು ಬರ್ತಿದೆ ಅಂದಾಗ ನಮ್ಮ ಪ್ರೇಕ್ಷಕ ಯಾವತ್ತೂ ಒಳ್ಳೆ ಸಿನಿಮಾನ ಕೈ ಬಿಟ್ಟಿಲ್ಲ. ಇದು ನನ್ನ ಮಾತಲ್ಲ ಅಥವಾ ಮುಖಸ್ತುತಿಗೆ ಹೇಳೋವಂಥದ್ದು, ಕ್ಯಾಮ್ರಾಗೋಸ್ಕರ ಮಾತಾಡೋವಂಥ ಮಾತಲ್ಲ. ನನ್ನ ಡಿಸ್ಟ್ರಿಬ್ಯೂಟರ್ನ ನಾನು ಎನ್ಕ್ವೈರಿ ಮಾಡಿಕೊಂಡೆ. ಇಲ್ಲ ಈ ರೀತಿ ರಫ್ ಫೇಸು ಡ್ರೈ ಫೇಸ್ ಅಂತಿರಲ್ಲ, ಹೆಂಗೆ ಸರ್ ಅಂತ. ಇಲ್ಲ ಸರ್, ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಸಿನಿಮಾ ಸೋತಿರೋ ಉದಾಹರಣೆ ನಂಗೆ ನೀವೇ ತೋರಿಸಿ ನೋಡೋಣ, ಆಮೇಲೆ ನಾನು ಮಾತಾಡ್ತೀನಿ ಅಂತಂದರು. ಅದಕ್ಕೊಂದಷ್ಟು ಚರ್ಚೆ ಕೂಡ ಮಾಡಿದ್ವಿ ಲೆಂತಲ್ಲಿ. ಸೊ ಚೆನ್ನಾಗಿ ಯಾವುದೇ ಸಿನಿಮಾ ಹೆಸರು ಮಾಡಿದೆಯಲ್ಲ, ಅದೆಲ್ಲವೂ ದುಡ್ಡು ಮಾಡಿದೆ. ಸೊ ಸಿನಿಮಾಗಳು ಅಂದರೆ ಎರಡೇ ಅಲ್ಲ, 4 ಸಿನಿಮಾ ಬರ್ತಿದೆ. ಲವ್ಲಿ, ಕೋಟಿ ಮತ್ತು ಶಿವಮ್ಮ, ಶೆಫ್ ಚಿದಂಬರ ಎಲ್ಲರೂ ನಮ್ಮವರೇ. ಅವರೆಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ.
ಸರ್, ಲಾಂಗ್ ಗ್ಯಾಪ್ ಅಂದರೆ ಕನ್ನಡ ಸಿನಿಮಾ ಬಂದಿರಲಿಲ್ಲ. ಇವಾಗ ಒಟ್ಟಿಗೆ 4 ಸಿನಿಮಾ, ಎಷ್ಟು ಥಿಯೇಟ್ರ್ ಖಾಲಿ ಇತ್ತು ಅಷ್ಟು ಥಿಯೇಟ್ರ್ ಫಿಲ್ ಆಗಲಿ ಅಂತ ನಾನು ಕೇಳ್ತೀನಿ.
ನನ್ನ ಉದ್ದೇಶನೇ ಅದು. ನೀವು ಕೇಳಿದಾಗ ಅದೇ ನನ್ನ ಹೇಳಕ್ಕೆ ಹೊರಟಿದ್ದು. ಅಂದರೆ ಕನ್ನಡ ಸಿನಿಮಾಗಳು ಬರ್ತಿಲ್ಲ, ಕನ್ನಡ ಸಿನಿಮಾಗಳಿಲ್ಲ, ಥಿಯೇಟ್ರ್ಗಳು ಬಂದಾಗ್ತಿದ್ದೇವೆ ಅಂತ ಕಂಪ್ಲೇಂಟ್ ಮಾಡ್ತಿದ್ವಿ. ಈಗ ಒಟ್ಟಿಗೆ ಒಂದಿಷ್ಟು ಒಳ್ಳೆಯ ಕಂಟೆಂಟ್ಗಳಿರೋ ಸಿನಿಮಾಗಳು ಬರ್ತಿದೆ ಅಂದಾಗ ಅದು ನಮಗೆ ಆ್ಯಕ್ಚುಲಿ ಪ್ಲಸ್ ಆಗಬೇಕಲ್ವ. ಏನಕ್ಕೆ ಅಂದರೆ ಚಿತ್ರೋದ್ಯಮ ಇರೋದು ಚಿತ್ರರಂಗದಿಂದ, ಚಿತ್ರಮಂದಿರಗಳಿಂದ. ನಮ್ಮ ಶೋ ನಡೆಯೋದು ಚಿತ್ರಮಂದಿರಗಳಲ್ಲಿ. ಸೊ ಆ ಚಿತ್ರಮಂದಿರಗಳನ್ನು ನಂಬಿ ಹಲವಾರು ಸಂಸಾರಗಳು, ಕುಟುಂಬಗಳು ಅವಲಂಬಿತವಾಗಿ ಬದುಕ್ತಾ ಇರ್ತವೆ. ಸೊ ಥಿಯೇಟ್ರ್ ಮುಚ್ಚೋಯ್ತು ಅಂದರೆ ಅದು ಪಾಪ ಅವರೆಲ್ಲ ಎಲ್ಲಿ ಹೋಗಬೇಕು? ಸೊ ಆ ರೀತಿ ಅವಘಡ ಯಾವತ್ತೂ ಆಗಬಾರ್ದು. ಇನ್ನು ಸಾಧ್ಯವಾದರೆ ಇನ್ನೂ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚಾಗಬೇಕೇ ವಿನಃ ಕಡಿಮೆ ಆಗಬಾರ್ದು. ಸೊ ಒಳ್ಳೆ ಸಿನಿಮಾಗಳು ಬಂದಾಗ ಆ್ಯಂಡ್ 4 ಕನ್ನಡ ಸಿನಿಮಾಗಳನ್ನ ಫೀಡ್ ಮಾಡೋಷ್ಟು ಥಿಯೇಟ್ರ್ಗಳಿಲ್ವ ನಮ್ಮಲ್ಲಿ? ಖಂಡಿತವಾಗ್ಲೂ ಇದೆ. ಆ್ಯಂಡ್ ಅವರೆಲ್ಲರಿಗೂ ಒಂದು ಬದುಕಿಗೆ ಒಂದು ಆಸರೆ, ಆಶಯ ಆಗುತ್ತೆ, ನಮ್ಮ ಸಿನಿಮಾನೇ ಅದಾಗುತ್ತೆ ಅಂದರೆ ಯಾಕೆ ಆಗಬಾರ್ದು? ನಮಗೆ ಇನ್ನೂ ಖುಷಿ ಇದೆ.